ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರೈಲು ಹೈಜಾಕ್ ಅಥವಾ ರೈಲು ಅಪಹರಣ ಪ್ರಕರಣ ಸದ್ಯ ಇಡೀ ಜಗತ್ತಿನಾದ್ಯಂತ ಸದ್ದು ಮಾಡ್ತಾ ಇದೆ, ಸುದ್ದಿ ಆಗ್ತಾ ಇದೆ. ಅದರ ಬೆನ್ನಲ್ಲೇ ರೈಲು ಹೈಜಾಕ್ಗೆ ಸಂಬಂಧಪಟ್ಟಂತ ವಿಡಿಯೋ ರಿಲೀಸ್ ಮಾಡಲಾಗಿದೆ. ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಇವರ ಪ್ಲಾನ್ ಹೇಗಿತ್ತು, ಯಾವ ರೀತಿ ರೈಲನ್ನ ಅಪಹರಿಸಿದ್ರು, ಒತ್ತೆಯಾಳುಗಳನ್ನ ಯಾವ ರೀತಿಯಾಗಿ ಒತ್ತೆಯಾಳಾಗಿರಿಸಿಕೊಳ್ಳಲಾಗಿದೆ, ಎಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾದ್ರೆ ಏನಿದು ಘಟನೆ? ಇಡೀ ಜಗತ್ತಿನಲ್ಲಿ ಈ ಪ್ರಕರಣ ಈ ಪರಿಯಾಗಿ ಸದ್ದು ಮಾಡೋದಕ್ಕೆ ಕಾರಣ ಏನು? ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ. ಈ ರೀತಿಯಾಗಿ ರೈಲನ್ನ ಅಪಹರಿಸಿದ್ದು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ. ಯಾರಿವರು, ಇವರ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಅಪಹರಿಸಿದ್ರು, ಅದೆಲ್ಲವನ್ನು ಕೂಡ ಹಂತ ಹಂತವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಘಟನೆಯ ವಿವರವನ್ನ ಗಮನಿಸೋಣ. ಬಂಧುಗಳೇ, ಮಂಗಳವಾರ ಮಧ್ಯಾಹ್ನದ ಸುಮಾರಿಗೆ ಕ್ವೆಟ್ಟಾದಿಂದ ಪೇಶಾವರಕ್ಕೆ ಹೋಗ್ತಾ ಇದ್ದಂತಹ ಟ್ರೈನ್ ಅದು. ಹೆಚ್ಚು ಕಡಿಮೆ 9 ಬೋಗಿಯನ್ನ ಹೊಂದಿರುವಂತಹ ಜಾಫರ್ ಎಕ್ಸ್ಪ್ರೆಸ್. 400ಕ್ಕೂ ಅಧಿಕ ಪ್ರಯಾಣಿಕರು ಆ ಜಾಫರ್ ಎಕ್ಸ್ಪ್ರೆಸ್ನಲ್ಲಿ ಇದ್ರು. ಕೇವಲ ಸಾಮಾನ್ಯ ನಾಗರಿಕರು ಮಾತ್ರ ಅಲ್ಲದೆ ಸೇನೆಯ ಒಂದು ತುಕಡಿ ಕೂಡ ಅದರಲ್ಲಿ ಪ್ರಯಾಣವನ್ನ ಮಾಡ್ತಾ ಇರುತ್ತೆ. ಆ ಭಾಗದಲ್ಲಿ ರೈಲು ಹೋಗುವಂತಹ ಸಂದರ್ಭದಲ್ಲಿ ಪ್ರತಿ ಟ್ರೈನಲ್ಲೂ ಕೂಡ ಸೇನೆ ಪ್ರಯಾಣವನ್ನ ಮಾಡ್ತಾ ಇರುತ್ತೆ. ಯಾಕಂದ್ರೆ ಅಲ್ಲಿ ನಿರಂತರವಾದಂತಹ ಸಂಘರ್ಷ, ನಿರಂತರವಾದಂತಹ ಜಟಾಪಟಿ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಆ ಕಾರಣಕ್ಕಾಗಿ ಈ ರೀತಿಯಾಗಿ jaffar express train ಹೋಗುವಂತಹ ಸಂದರ್ಭದಲ್ಲಿ ಗಡಲಾರ್ ಕಣಿವೆ ಪ್ರದೇಶ ಸಮೀಪದ ಸುರಂಗದಲ್ಲಿ ರೈಲ್ವೆ ಹಳಿ ಇದ್ದಕ್ಕಿದ್ದ ಹಾಗೆ ಸ್ಫೋಟಗೊಳ್ಳುತ್ತೆ. ಸ್ಫೋಟಗೊಳ್ತಾ ಇದ್ದ ಹಾಗೆ ಸಹಜವಾಗಿ ಒಳಗಿದ್ದಂಥ ಪ್ರಯಾಣಿಕರು ಆತಂಕಕ್ಕೊಳಗಾಗ್ತಾರೆ. ಕೂಗಾಟ ಚೀರಾಟ ಎಲ್ಲವೂ ಕೂಡ ಜೋರಾಗುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಗುಂಡಿನ ಚಕಮಕಿ ಶುರುವಾಗಿ ಬಿಡುತ್ತೆ. ರೈಲಿನಲ್ಲಿ ಪ್ರಯಾಣವನ್ನ ಮಾಡ್ತಿದ್ದಂಥ ಸೇನೆ, ಇತ್ತ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಗೆ ಸೇರಿದಂಥವರು, ಅವರ ನಡುವೆ ಪರಸ್ಪರ ಗುಂಡಿನ ಚಕಮಕಿ ನಡೆಯೋದಿಕ್ಕೆ ಶುರುವಾಗಿ ಬಿಡುತ್ತೆ. ಈ ಗುಂಡಿನ ಚಕಮಕಿಯಿಂದ ಸಹಜವಾಗಿ ಪ್ರಯಾಣಿಕರು ಆತಂಕಕ್ಕೆ ಒಳಗಾಗ್ತಾರೆ. ಅದರ ನಡುವೆ ಈ ಗುಂಡಿನ ಚಕಮಕಿ ಯಾವ ಹಂತಕ್ಕೆ ಹೋಗಿಬಿಡುತ್ತೆ ಅಂದ್ರೆ, ಈ ಪಾಕಿಸ್ತಾನ್ ಲಿಬರೇಷನ್ ಆರ್ಮಿಯವರು ಆ ಟ್ರೈನಲ್ಲಿ ಇದ್ದಂತ ಸೇನೆಯ ಸಾಕಷ್ಟು ಮಂದಿಯನ್ನ ಸಾಯಿಸಿ ಬಿಡ್ತಾರೆ. ಸಾಯಿಸಿ ಅಂತಿಮವಾಗಿ ಇಡೀ ಟ್ರೈನ್ ಅನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ ಅಥವಾ ಹೈಜಾಕ್ ಮಾಡಿಕೊಳ್ತಾರೆ. ಜೊತೆಗೆ ಆ ಟ್ರೈನ್ನಲ್ಲಿ ಇದ್ದಂತ 400ಕ್ಕೂ ಅಧಿಕ ಪ್ರಯಾಣಿಕರನ್ನ ಒತ್ತೆಯಾಳಾಗಿರಿಸಿಕೊಳ್ತಾರೆ. ಅದಾದ ಬಳಿಕ ನಡೆದಂಥ ಬೆಳವಣಿಗೆ ಏನಪ್ಪಾ ಅಂದ್ರೆ, ಟ್ರೈನಲ್ಲಿ ಇದ್ದಂಥ ಮಹಿಳೆಯರು, ಮಕ್ಕಳು, ವಯೋವೃದ್ಧರು ಇವರೆಲ್ಲರನ್ನೂ ಕೂಡ ನಿಲ್ದಾಣದಲ್ಲಿ ಇಳಿಸಲಾಗುತ್ತೆ. ಅವರೆಲ್ಲರೂ ಕೂಡ ಆ ಪರ್ವತ ಪ್ರದೇಶದಲ್ಲೇ ನಡ್ಕೊಂಡು ಬಂದು ಸುರಕ್ಷಿತವಾದಂಥ ಸ್ಥಳಕ್ಕೆ ಸೇರ್ತಾರೆ. ಅಂತಿಮವಾಗಿ ಆ 400 ಮಂದಿಯಲ್ಲಿ ಒಂದಷ್ಟು ಮಂದಿಯನ್ನ ಬಹಳ ದೊಡ್ಡ ಸಂಖ್ಯೆಯಲ್ಲಿಯೇ ಒತ್ತೆಯಾಳಾಗಿರಿಸಿಕೊಳ್ಳಲಾಗುತ್ತೆ. ಜೊತೆಗೆ ಅದರಲ್ಲಿ ಸೈನಿಕರು ಕೂಡ ಇರ್ತಾರಲ್ಲ, ಒಂದಷ್ಟು ಮಂದಿ ಹತರಾಗ್ತಾರೆ. ಉಳಿದಂಥ ಸೈನಿಕರನ್ನು ಕೂಡ ಒತ್ತೆಯಾಳಾಗಿರಿಸಿಕೊಳ್ಳಲಾಗುತ್ತೆ. ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಇಂಥದೊಂದು ಕೆಲಸವನ್ನ ಮಾಡ್ತಾರೆ. ಇದರ ನಡುವೆ ಎಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಸ್ಪ್ರೆಡ್ ಆಗಿಬಿಡುತ್ತೆ. ಅಂತಿಮವಾಗಿ ಪಾಕಿಸ್ತಾನ ಸೇನೆ ಕೂಡ ಅಲ್ಲಿಗೆ ಎಂಟ್ರಿ ಕೊಡುತ್ತೆ. ಆ ಸುರಂಗವನ್ನು ಕಂಪ್ಲೀಟ್ ಆಗಿ ಅವರು ಸುತ್ತುವರಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮತ್ತೊಂದು ಸುತ್ತಿನ ಗುಂಡಿನ ಚಕಮಕಿ ಎಲ್ಲವೂ ಕೂಡ ಆರಂಭ ಆಗುತ್ತೆ. 27 ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಗೆ ಸೇರಿದಂಥವರನ್ನ ಹತ್ಯೆ ಮಾಡಲಾಗುತ್ತೆ.
ಅಂತಿಮವಾಗಿ 400 ಮಂದಿಯನ್ನ ಒತ್ತೆಯಾಳಾಗಿರಿಸಿಕೊಳ್ಳಲಾಗಿತ್ತು. ಅದರಲ್ಲಿ ಸಾಕಷ್ಟು ಮಂದಿಯನ್ನ ಈ ಒತ್ತೆಯಾಳಾಗಿರಿಸಿಕೊಂಡಂಥವರೇ ಬಿಟ್ಟು ಕಳಿಸಿದ್ರು. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ 63,500 ರೂಪಾಯಿಗೆ 5 ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, 24x7 Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ 14 ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಇನ್ನು ಸಾಕಷ್ಟು ಮಂದಿಯನ್ನ ಪಾಕಿಸ್ತಾನ ಸೇನೆ ರಕ್ಷಿಸುವಂತ ಕೆಲಸವನ್ನ ಮಾಡುತ್ತೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ 100ಕ್ಕೂ ಅಧಿಕ ಮಂದಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರ ಕಂಟ್ರೋಲ್ನಲ್ಲೇ ಇದ್ದಾರಂತೆ. ಇದು ಸದ್ಯದ ಬೆಳವಣಿಗೆ. ಸದ್ಯ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಪಾಕಿಸ್ತಾನ ಸೇನೆಗೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ನೀವೇನಾದರೂ ಇದೇ ರೀತಿಯಾಗಿ ನಿಮ್ಮ ಕೆಲಸವನ್ನ ಮುಂದುವರಿಸಿದ್ರೆ ಅಥವಾ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ರೆ ನಾವು ಯಾರನ್ನ ಇರಿಸ್ಕೊಂಡಿದ್ದೇವೆ ಯಾರನ್ನೂ ಕೂಡ ಬಿಡೋದಿಲ್ಲ. ನಾವು ಆತ್ಮಾಹುತಿ ಬಾಂಬ್ ದಾಳಿಯನ್ನ ಮಾಡ್ತೀವಿ ಅಥವಾ ಅವ್ರನ್ನ ಯಾವ ರೀತಿಯಾಗಿ ಮುಗಿಸಬೇಕು ಅನ್ನೋದು ನಮಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರೆಲ್ಲರನ್ನೂ ಕೂಡ ಮುಗಿಸುವಂತ ಕೆಲಸವನ್ನ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಇವರನ್ನ ಬಿಡೋದಿಲ್ಲ ಎನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಪಾಕಿಸ್ತಾನ ಸೇನೆ ಸಹಜವಾಗಿ ಆತಂಕಕ್ಕೊಳಗಾಗಿದೆ ಅಥವಾ ಒಂದು ರೀತಿಯ ಸಂದಿಗ್ಧ ಪರಿಸ್ಥಿತಿಯನ್ನ ಫೇಸ್ ಮಾಡ್ತಾ ಇದೆ. ಯಾಕಂದ್ರೆ ಅದರಲ್ಲಿ ಇರುವಂತ ಒಂದು ವಿಂಗ್ನವರು ಆತ್ಮಾಹುತಿ ದಾಳಿಯನ್ನ ಮಾಡುವಂತರಲ್ಲಿ ಎಕ್ಸ್ಪರ್ಟ್. ಅವರು ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಮಾಡುವಂಥ ಸಾಧ್ಯತೆ ಇದೆ. ಸದ್ಯ ಒಂದು ರೀತಿಯಲ್ಲಿ ಆತಂಕದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಸ್ಥಿತಿ ಇದೆ. ಇದು ಸದ್ಯದ ಘಟನೆ. ಅತಿ ದೊಡ್ಡ ರೈಲು ಅಪಹರಣ ಆದಂಥ ಕಾರಣಕ್ಕಾಗಿ ಇಡೀ ಜಗತ್ತಿನಾದ್ಯಂತ ಸದ್ದು ಮಾಡ್ತಾ ಇದೆ. ಇಡೀ ಜಗತ್ತು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದೆ. ಹಾಗಾದ್ರೆ ಯಾರಿವರು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು, ಅಪಹರಣ ಹಿಂದಿನ ಉದ್ದೇಶ ಏನು, ಈ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಅವರನ್ನ ಅವ್ರು ಕರ್ಕೊಳ್ಳೋದೇನಪ್ಪಾ ಅಂದ್ರೆ, ನಾವು ಹೋರಾಟಗಾರರು ಅಥವಾ ಒಂದು ಪ್ರತ್ಯೇಕ ರಾಷ್ಟ್ರಕ್ಕೋಸ್ಕರ ನಾವು ಹೋರಾಟವನ್ನ ಮಾಡ್ತಿದ್ದೀವಿ ಅಥವಾ ನಮ್ಮ ಜೀವವನ್ನ ತ್ಯಾಗ ಮಾಡ್ತಿದ್ದೀವಿ ಅಂತ ಅವ್ರು ಹೇಳ್ಕೊಳ್ತಾರೆ. ಆದ್ರೆ ಪಾಕಿಸ್ತಾನ ಹೇಳೋದು ಅವರು ಬಂಡುಕೋರರು, ಉಗ್ರವಾದಿಗಳು, ಭಯೋತ್ಪಾದಕರು ಅಂತ ಪಾಕಿಸ್ತಾನ ಹೇಳುತ್ತೆ. ಹಾಗಾದ್ರೆ ಏನು ಇವರ ಈ ಪರಿಯಾದಂಥ ಸಮರದ ಉದ್ದೇಶ ಅಂತ ನೋಡ್ತಾ ಹೋಗೋದಾದ್ರೆ, ಪಾಕಿಸ್ತಾನದಲ್ಲಿ ಬಲೂಚಿಸ್ತಾನ ಎನ್ನುವಂಥ ಒಂದು ಪ್ರಾಂತ್ಯವೂ ಕೂಡ ಇದೆ ಅಥವಾ ಒಂದು ಪ್ರದೇಶ ಇದೆ. ಅತ್ಯಂತ ದೊಡ್ಡದಾಗಿರುವಂಥ ಪ್ರದೇಶ ಕೂಡ ಹೌದು. ಈ ಬಲೂಚಿಸ್ತಾನದಲ್ಲಿ ಈ balochi ಸಮುದಾಯಕ್ಕೆ ಸೇರಿದಂಥವ್ರು ವಾಸ ಮಾಡ್ತಾ ಇದ್ದಾರೆ. ಕಣಿವೆ ಪ್ರದೇಶ, ಗುಡ್ಡಗಾಡು ಪ್ರದೇಶ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇವರು ವಾಸ ಮಾಡ್ತಾ ಇದ್ದಾರೆ. ಕೇವಲ ಪಾಕಿಸ್ತಾನದಲ್ಲಿ ಮಾತ್ರ ಇಲ್ಲ, ಇರಾನ್, ಅಫ್ಘಾನಿಸ್ತಾನ ಜೊತೆಗೆ ಪಾಕಿಸ್ತಾನ, ಈ ಮೂರು ರಾಷ್ಟ್ರಗಳಲ್ಲೂ ಕೂಡ ಈ balochi ಸಮುದಾಯದವರಿದ್ದಾರೆ. ಹೆಚ್ಚು ಕಡಿಮೆ ಇವರ ಜನಸಂಖ್ಯೆ 1 ಕೋಟಿಗೂ ಅಧಿಕ.
ಬಲೂಚಿಸ್ತಾನ ಈ ಹಿಂದೆ ಏನಾಗಿತ್ತು ಅಂದ್ರೆ ಸ್ವತಂತ್ರ ರಾಷ್ಟ್ರವಾಗಿತ್ತು ಅಥವಾ ಸ್ವತಂತ್ರವಾದಂಥ ಆಡಳಿತ ಅಲ್ಲಿ ಇತ್ತು. ಅಂತಿಮವಾಗಿ ಪಾಕಿಸ್ತಾನ ಈ ಅವರಿಗೊಂದಷ್ಟು ಭರವಸೆಯನ್ನ ಕೊಟ್ಟು, ಜೊತೆಗೆ ತನ್ನ ಮಿಲಿಟರಿಯನ್ನ ಕೂಡ ಬಳಸಿಕೊಂಡು ಬಲೂಚಿಸ್ತಾನವನ್ನ ಪಾಕಿಸ್ತಾನ ಜೊತೆಗೆ ವಿಲೀನ ಮಾಡಿಬಿಡ್ತು. ಪಾಕಿಸ್ತಾನ ವಿಲೀನ ಮಾಡೋದಕ್ಕೂ ಕೂಡ ಕಾರಣ ಇತ್ತು. ಕಾರಣ ಏನಪ್ಪಾ ಅಂದ್ರೆ ಬಲೂಚಿಸ್ತಾನ ದೊಡ್ಡದಾಗಿರುವಂಥ ಭೂಪ್ರದೇಶವನ್ನು ಹೊಂದಿರುವಂಥ ಪ್ರಾಂತ್ಯ, ಅದಕ್ಕೂ ಮಿಗಿಲಾಗಿ ಅತಿ ಹೆಚ್ಚು ಆದಾಯವನ್ನು ತಂದುಕೊಡುವಂಥ ಪ್ರದೇಶ ಕೂಡ ಹೌದು. ಖನಿಜ ನಿಕ್ಷೇಪ, ತೈಲ, ನೈಸರ್ಗಿಕ ಸಂಪತ್ತು ಇದೆಲ್ಲವೂ ಕೂಡ ಆ ಭಾಗದಲ್ಲಿ ವಿಪರೀತ ಇದೆ. ಆ ಕಾರಣಕ್ಕಾಗಿ ಪಾಕಿಸ್ತಾನ ಅವರಿಗೊಂದು ಭರವಸೆಯನ್ನ ಕೊಟ್ಟು, ಅಂದ್ರೆ ಹಿಂಗೆ ಹಿಂಗೆ ಮಾಡ್ತೀವಿ, ನಿಮ್ಮನ್ನ ಉದ್ಧಾರ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟು ಪಾಕಿಸ್ತಾನ ಜೊತೆಗೆ ವಿಲೀನವನ್ನ ಮಾಡಿಕೊಳ್ಳಲಾಯಿತು. ಆದರೆ ಭರವಸೆಯನ್ನ ಕೊಟ್ಟ ರೀತಿಯಲ್ಲಿ ಬಲೂಚಿಸ್ತಾನದ ಭಾಗದ ಜನರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸೌಕರ್ಯವನ್ನ ಕೊಡಲಿಲ್ಲ. ಹೀಗಾಗಿ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಇರುವಂಥವರ ಆಕ್ರೋಶ ಏನಪ್ಪಾ ಅಂದ್ರೆ, ಸಂಪತ್ಭರಿತವಾಗಿರುವಂಥ ಪ್ರಾಂತ್ಯ ಇದು, ಬೇಕಾದಷ್ಟು ಆದಾಯ ಇಲ್ಲಿಂದ ಹರಿದು ಬರುತ್ತೆ, ಆದರೆ ನಮಗೆ ಯಾವುದೇ ಪ್ರಯೋಜನವೂ ಕೂಡ ಆಗ್ತಾ ಇಲ್ಲ, ನಾವು ಬಡತನದಲ್ಲೇ ಇದ್ದೇವೆ ಎನ್ನುವಂಥ ಆಕ್ರೋಶ ಅವರಿಗಿದೆ. ಹೀಗಾಗಿ ಹೆಚ್ಚು ಕಡಿಮೆ ಒಂದು 5 ದಶಕದಿಂದಲೂ ಕೂಡ ಸ್ವತಂತ್ರ ರಾಷ್ಟ್ರಕ್ಕೋಸ್ಕರ ಅಥವಾ ಪಾಕಿಸ್ತಾನವನ್ನು ವಿಭಜನೆ ಮಾಡಬೇಕು ಅಂತ ಹೋರಾಟವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದಾದ ಬಳಿಕ ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಂತ ಒಂದು ಸಂಘಟನೆಯನ್ನು ಕೂಡ ಮಾಡಿಕೊಂಡ್ರು. ಆ ಸಂಘಟನೆ ಇತ್ತೀಚೆಗಂತೂ ವಿಪರೀತವಾದಂಥ ದಾಳಿಯನ್ನ ಮಾಡ್ತಾ ಇದೆ. ಪಾಕಿಸ್ತಾನ ಸೇನೆಯನ್ನ ಗುರಿಯಾಗಿಸಿಕೊಂಡು ಬ್ಯಾಕ್ ಟು ಬ್ಯಾಕ್ ದಾಳಿಯನ್ನ ಮಾಡ್ತಾ ಇದೆ. ಅವ್ರು ಹೇಳೋದಿದೆ, ನಾವು ಪಾಕಿಸ್ತಾನದ ನಾಗರಿಕರನ್ನ ಮುಟ್ಟೋದಿಕ್ಕೆ ಹೋಗೋದಿಲ್ಲ, ಅವ್ರನ್ನ ಟಚ್ ಮಾಡೋದಿಲ್ಲ, ಅವ್ರ ಮೇಲೆ ನಮಗೆ ಯಾವುದೇ ದ್ವೇಷ ಇಲ್ಲ, ನಮ್ಮ ದ್ವೇಷ ಇರೋದು ಪಾಕಿಸ್ತಾನದ ಸೇನೆ ಮೇಲೆ ಅಥವಾ ಪಾಕಿಸ್ತಾನದ ಆಡಳಿತವನ್ನು ಯಾರು ಮಾಡ್ತಿದ್ದಾರೆ ಅವರ ಮೇಲೆ ಅಂತ ಹೇಳಿ ಬ್ಯಾಕ್ ಟು ಬ್ಯಾಕ್ ಸಾಕಷ್ಟು ದಾಳಿಯನ್ನ ಇತ್ತೀಚೆಗೆ ಸಂಘಟನೆಯನ್ನ ಮಾಡ್ಕೊಂಡು ಬರ್ತಾನೆ ಇದ್ರು. ಹೀಗಾಗಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಹಾಗೆ ಪಾಕಿಸ್ತಾನ ಸೇನೆ ನಡುವೆ ನಿರಂತರವಾದಂಥ ಕಾದಾಟ, ಬಡಿದಾಟ ಇಂಥದ್ದೆಲ್ಲವೂ ಕೂಡ ನಡೀತಾನೆ ಬರ್ತಾ ಇದೆ. ಒಂದಷ್ಟು ರಾಷ್ಟ್ರಗಳು ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಗೆ ಶಸ್ತ್ರಾಸ್ತ್ರಗಳ ಪೂರೈಕೆ, ಅವರಿಗೆ ಸಹಾಯ ಮಾಡೋದು ಇಂಥದ್ದೆಲ್ಲವನ್ನು ಕೂಡ ಮುಂದುವರಿಸಿಕೊಂಡು ಬರ್ತಾನೆ ಇದ್ದಾರೆ. ಇದರ ನಡುವೆ ಇತ್ತೀಚೆಗಂತೂ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರ ಈ ಹೋರಾಟ ಜಾಸ್ತಿ ಆಗಿತ್ತು. ಅದಕ್ಕೆ ಪ್ರಮುಖ ಕಾರಣ ಅಂದ್ರೆ ಚೀನಾ ಪಾಕಿಸ್ತಾನದೊಳಗಡೆ ಎಂಟ್ರಿ ಆಗಿದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಚೀನಾ ಏನ್ ಮಾಡಿದೆ ಅಂದ್ರೆ, ಚೀನಾ ಪಾಕ್ ಎಕನಾಮಿಕ್ ಕಾರಿಡಾರ್ ಅಂತ ಹೇಳಿ 65 ಶತಕೋಟಿ ಡಾಲರ್ ಅನ್ನ ಇನ್ವೆಸ್ಟ್ ಮಾಡಿದೆ, ಅದು ಕೂಡ ಈ ಬಲೂಚಿಸ್ತಾನ ಪ್ರದೇಶದಲ್ಲಿ. ಹೀಗಾಗಿ ಈ ಬಲೂಚಿಗಳು ಹೇಳ್ತಿರೋದೇನಪ್ಪಾ ಅಂದ್ರೆ, ಈ ಪಾಕಿಸ್ತಾನ ಚೀನಾ ಸ್ನೇಹವನ್ನ ನಾವು ಯಾವುದೇ ಕಾರಣಕ್ಕೂ ಬೆಂಬಲಿಸೋದಿಲ್ಲ, ಜೊತೆಗೆ ಚೀನಾ ಬರ್ತಾ ಬರ್ತಾ ಪಾಕಿಸ್ತಾನವನ್ನ ಒಂದು ಗುಲಾಮಗಿರಿಯ ರಾಷ್ಟ್ರವನ್ನಾಗಿ ಮಾಡ್ತಾ ಇದೆ, ಜೊತೆಗೆ ಪಾಕಿಸ್ತಾನವನ್ನ ದೋಚುವಂತ ಕೆಲಸವನ್ನ ಮಾಡ್ತಾ ಇದೆ, ಆದ್ರೆ ಪಾಕಿಸ್ತಾನ ಆಡಳಿತ ಮಾತ್ರ ಚೀನಾಗೆ ಸಹಕರಿಸ್ತಾ ಇದೆ, ನಾವಿದನ್ನು ಯಾವುದೇ ಕಾರಣಕ್ಕೂ ಬೆಂಬಲಿಸುವುದಿಲ್ಲ ಅಂತ ಹೇಳಿ ಅವರು ಹಿಂದಿನಿಂದಲೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಚೀನಾ ಸೈನಿಕರನ್ನ ಗುರಿಯಾಗಿಸಿಕೊಂಡು, ಚೀನಾ ಕಾರ್ಮಿಕರನ್ನ ಗುರಿಯಾಗಿಸಿಕೊಂಡು, ಪಾಕಿಸ್ತಾನ ಸೇನೆಯನ್ನ ಗುರಿಯಾಗಿಸಿಕೊಂಡು ನಿರಂತರವಾಗಿ ದಾಳಿಯನ್ನ ಮಾಡಿಕೊಂಡು ಬರ್ತಾನೆ ಇದ್ದಾರೆ. ಒಟ್ಟಾರೆಯಾಗಿ ಈಗ ಅವರಿರುವಂತಹ ಬೇಡಿಕೆ ಪಾಕಿಸ್ತಾನವನ್ನು ವಿಭಜನೆ ಮಾಡಬೇಕು, ಬಲೂಚಿಸ್ತಾನ ಸ್ವತಂತ್ರ ರಾಷ್ಟ್ರ ಅಂತ ಘೋಷಣೆ ಮಾಡಬೇಕು, ಬಲೂಚಿಗಳಿಗೆ ಬದುಕುವ ಹಕ್ಕನ್ನು ಕಲ್ಪಿಸಿಕೊಡಬೇಕು, ನಾವು ಪ್ರತ್ಯೇಕವಾಗಿ ಆರಾಮಾಗಿ ವಾಸವನ್ನ ಮಾಡ್ತೀವಿ, ಚೀನಾ ಸ್ನೇಹವನ್ನ ಪಾಕಿಸ್ತಾನ ಬಿಡಬೇಕು, ಈ ರೀತಿಯಾಗಿ ಸಾಕಷ್ಟು ಬೇಡಿಕೆಯನ್ನು ಇಟ್ಕೊಂಡು ಹೋರಾಟವನ್ನ ಮಾಡ್ತಿದ್ದಾರೆ.
ಪಾಕಿಸ್ತಾನವನ್ನು ಉಗ್ರರು ಅಂದ್ರೆ ಅವ್ರು ಮಾತ್ರ ನಾವು ಸ್ವತಂತ್ರ ಹೋರಾಟಗಾರರು ಅಂತ ಕರ್ಕೊಳ್ತಾ ಇದ್ದಾರೆ. ಅದರ ನಡುವೆ ಇದೀಗ ರೈಲು ಅಪಹರಣವನ್ನ ಮಾಡಿದ್ದಾರೆ. ಈ ವಿಚಾರ ಎಲ್ಲ ಕಡೆಗಳಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.